ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಶಿವಕುಮಾರ್ ಎಂಬುವವರು ನನ್ನ ಮೇಲೆ ವಿನಾಕಾರಣ ಹಲ್ಲೆ ಮತ್ತು ದೌರ್ಜನ್ಯ ನಡೆಸಿದ್ದಾರೆ. ಈ ಬಗ್ಗೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾಗರ ತಾಲೂಕಿನ ಗೌತಮಪುರ ಪಂಚಾಯಿತಿ ಮಾಜಿ ಅಧ್ಯಕ್ಷೆ, ಹಾಲಿ ಸದಸ್ಯೆ ಗಂಗಮ್ಮ ನಾಗಪ್ಪ ಆರೋಪಿಸಿದ್ದಾರೆ. ಗೌತಮಪುರ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಬಾರಿ ಅಧ್ಯಕ್ಷೆಯಾಗಿ ಉತ್ತಮ ಕಾರ್ಯನಿರ್ವಹಿಸಿದ್ದೇನೆ. ಆ ಸಂದರ್ಭದಲ್ಲಿ ತಮ್ಮ ಅಕ್ರಮಗಳಿಗೆ ಸಹಕರಿಸಲಿಲ್ಲ ಎಂದು ಇತ್ತೀಚೆಗೆ ನನ್ನ ಮೇಲೆ ವಿನಾಕಾರಣ ಹಲ್ಲೆ ಹಾಗೂ ದೌರ್ಜನ್ಯ ಎಸಗಿದ್ದಾರೆ. ಈ ಬಗ್ಗೆ ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ನನಗೆ ನ್ಯಾಯ ಒದಗಿಸಬೇಕು ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಪಂಚಾಯಿತಿಯಲ್ಲಿ ನಡೆದ ಘಟನೆ ತನಿಖೆ ನಡೆಸಬೇಕು ಎಂದು ಅವಲತ್ತುಕೊಂಡಿದ್ದಾರೆ.
ನನ್ನ ಹೆಸರು ಗಂಗಮ್ಮ ನಾಗಪ್ಪ ಅಂತ. ನಾನು ಗ್ರಾಮ ಪಂಚಾಯತಿ ಸದಸ್ಯರು. ಈಗ ಹಾಲಿ ಹದಿನೆಂಟು ತಿಂಗಳು ಅಧ್ಯಕ್ಷರಾಗಿ ಒಂದು ತಿಂಗಳು ಆಗಿದೆ. ನಾನೀಗ ಈಗ ಹಾಲಿ ಸದಸ್ಯರೇ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮೊದಲಿಂದನೂ ಶಿವಕುಮಾರ್ ಎಮ್ ಅಂತ ಅಂತ ಹೇಳಿ ನನ್ನ ವಾರ್ಡಲ್ಲೇ ಅವನು ಸಹ ಗೆದ್ದು ಬಂದಿದ್ದ.
ಯಾವ ಗ್ರಾಮ ಪಂಚಾಯತ್ ಅದು?
ಅದು ಗೌತಮಪುರ ಗ್ರಾಮ ಪಂಚಾಯತಿಯಲ್ಲೇ ಗೆದ್ದು ಬಂದಿದ್ದ ಅವನು. ನಾವು ಅವನು ಒಂದೇ ವಾರ್ಡಲ್ಲಿ ಕೆಲಸ ಮಾಡೋರು. ಮೊದಲಿಂದನೂ ಮೊದಲನೇ ಸಲ ಸರ್ ಬಗರ್ಕುಂ ಕಮಿಟಿ ನಾನು ಮೆಂಬರ್ ಆದಾಗ ಅವನ ಮನೆದು ಫಾರೆಸ್ಟಿಂದ ಅಕ್ರಮವಾಗಿ ಮಾಡಿಕೊಟ್ಟಿಲ್ಲ ಅಂತ ನಾನು ವೈಷಮ್ಯ ಸಾಧಿಸ್ತಾ ಬಂದ ನನ್ನ ಹತ್ರ ಪದೇ ಪದೇ. ಆಮೇಲೆ ಅವನು ಅಧ್ಯಕ್ಷ ಆಗ್ಬೇಕಾದ್ರೆ ಓಟ್ ಹಾಕಿಲ್ಲ ನೀನು, ನಾನು ಅವನಿಗೆ ಎರಡು ಸಲನೂ ಹಾಕಿದ್ದೀನಿ. ಆಮೇಲೆ ನಾನು ಐದು ಸಲ ದೇವ್ರ ಹತ್ರ ಅಲಸೆ ಚೌಡಮ್ಮನ ಹತ್ರ ಗಂಟೆ ಹೊಡೆಸ್ತಾ ನನಗೆ ನಾನು ಅಲ್ಲೂ ಸಹ ಹಾಕಿದ್ದೀನಿ ಅಂತಲೇ ನಾನು ಮಾಡಿದ್ದೀನಿ ಸರ್ ನನಗೆ. ಆಮೇಲೆ ಪದೇ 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 ನನ್ನ ಹತ್ರ ಯಾವಾಗಲೂ ಪ್ರತಿ ಮೀಟಿಂಗಲ್ಲೂ ನನ್ನ ಹತ್ರ ಗಲಾಟೆ ಮಾಡ್ತಾನೆ ಇದ್ದ. ಆಮೇಲೆ ಮೊನ್ನೆ ಎರಡೂವರೆ ವರ್ಷ ನಾನು ಅಧ್ಯಕ್ಷ ಆದಾಗ ಒಂದು ಮೀಟಿಂಗಲ್ಲಿ ನೆಮ್ಮದಿಯಾಗಿ ನನಗೆ ಮೀಟಿಂಗ್ ಮಾಡೋಕ್ಕೆ ಬಿಡಲಿಲ್ಲ. ಪ್ರ ಏನಲ್ಲ ಒಂದಲ್ಲ ಒಂದು ವಿಷಯಗಳನ್ನ ತಂದ್ಕೊಂಡು ಪ್ರತಿ ಮೀಟಿಂಗಲ್ಲೂ ಗಲಾಟೆ ಮಾಡೋದು, ಹೊಡೆಯೋಕ್ಕೆ ಬರೋದು, ಚೇರ್ ಎತ್ಕೊಂಬರೋದು, ಅವ್ಯಾಚ ಪದಗಳಿಂದ ಬೈಯೋದು. ಅದನ್ನು ಪೊಲೀಸ್ನವರು ನೋಡಿದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ನೋಡಿದ್ದಾರೆ, ಪಿ ಡಿ ಒನು ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ. ಆದರೆ ಅವ್ರು ಏನು ಅವನಿಗೆ ನೀನು ಈ ರೀತಿ ಮಾಡಬೇಡ ಅಂತ ಯಾವತ್ತೂ ಅವನಿಗೆ ಒಂದನ್ನು ಬುದ್ಧಿವಾದ ಹೇಳಲಿಲ್ಲ. ಅವ್ನು ಪ್ರತಿ ನಿರಂತರವಾಗಿ ಹಾಗೆ ಮಾಡ್ಕೊಂಡು ಬಂದ. ಅದೇ ರೀತಿ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಐದನೇ ತಿಂಗಳು ಇಪ್ಪತ್ತೈದನೇ ಇಸ್ವಿಯ ಮೊನ್ನೆ ಬುಧವಾರದಂದು ನಂದು ಸಾಮಾನ್ಯ ಸಭೆ ನಡೆದಿತ್ತು ಸರ್. ಆ ಸಾಮಾನ್ಯ ಸಭೆಯಲ್ಲಿ ನಾನು ಎಲ್ಲ ಮೀಟಿಂಗ್ ಎಲ್ಲ ಹದಿನಾರು ಜನನು ಕೂತ್ಕೊಂಡಿದ್ವಿ. ಅದರಲ್ಲಿ ಶೇಖರಪ್ಪನವ್ರು ಒಬ್ಬರು ಇರಲಿಲ್ಲ, ಉಳಿದವ್ರು ಎಲ್ಲರೂ ಇದ್ದರು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿಗಳು, ಪಿ ಡಿ ಒ ಎಲ್ಲರೂ ಕೂತ್ಕೊಂಡಿದ್ವಿ. ಒಂದು ಅಜೆಂಡಾ ಬಂತು, ಮೀಟಿಂಗ್ ಅಜೆಂಡಾ. ಅದರಲ್ಲಿ ಒಂದು ಲಕ್ಷ ಚಿಲ್ಲರೆದು ಒಂದು ಹಾಗೆ ಕುಡಿಯುವ ನೀರಿನ ಸಾಮಗ್ರಿ ಅಂತ ಹೇಳಿ ಒಂದು ಏನು ವೋಚರ್ ಇಟ್ಟಿರಲಿಲ್ಲ, ಬಿಲ್ ಇಟ್ಟಿರಲಿಲ್ಲ. ನಾನೇನು ಮಾಡಿದೆ, ಇದಕ್ಕೆ ವೋಚರು ಬಿಲ್ಲು ಇಡದೇ ಇದ್ದರೆ ಸಾಮಾನ್ಯ ಜನ ಮೆಂಬರ್ಗಳಿಗೆಲ್ಲ ಹೆಂಗೆ ಗೊತ್ತಾಗುತ್ತೆ ಇದನ್ನು ಸರ್ ನೀವು ಯಾಕೆ ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಯಾಕೆ ಇದಕ್ಕೆ ವೋಚರು ಬಿಲ್ಲು ಇಟ್ಟಿಲ್ಲ?
ಹ್ಞೂ ಹ್ಞೂ
ಇಟ್ಟಿಲ್ಲ. ನನಗಿದು ವೋಚರು ಬಿಲ್ಲು ನಾನೊಬ್ಬ ಸ ನನ್ನ ಗೌತಮಪುರ ಗ್ರಾಮದ ನನಗೆ ಕೊಡಿ, ಬೇರೆ ವಿಷಯ ನನಗೆ ಬೇಡ ಅಂತ ನಾನು ಕೇಳ್ತಾ ಇದ್ದೆ. ಅವ್ನು ಹಾಗೆ ಏಕಾಏಕಿ ಎದ್ದು ನಿಂತ್ಕೊಂಡು, ನೀನು ಎಷ್ಟು ನಿನ್ನ ಅಪ್ಪನ ಮನೆ ದುಡ್ಡೇನೆ, ನೀನು ಎಷ್ಟು ಮಿಂಡ್ರಿ ಹುಟ್ಟುತ್ತಾಳೆ ನೀನು ಯಾ ಅಂತ ಹೇಳಿ ಸರ್ ಹಾಗೆ ಅವ್ಯಾಚ ಪದಗಳಿಂದ ಬೈತಾ ನಂತರ ಕುತ್ಕೊಂಡ. ಮತ್ತೊಂದು ಸಲ ಎದ್ದ, ಅದೇ ಥರನೇ ಬೈದ ನನಗೆ, ನಿರಂತರವಾಗಿ ಬೈತಾನೇ ಇದ್ದ ನನಗೆ. ಆಮೇಲೆ ಏಕಾಏಕಿ ಬಂದು ನನ್ನ ಮೇಲೆ ನನ್ನನ್ನು ಹಿಡಿದು ಎಳೆದಾಡಿ ನನ್ನನ್ನು ನನಗೆ ಕೈಯಲ್ಲೆಲ್ಲ ಗಾಯಗೊಳಿಸಿ, ನನಗೆ ಬ್ಲಡ್ ಮಾಡಿ ನನಗೆ ಗಾಯಗೊಳಿಸಿ ನನ್ನನ್ನು ತುಂಬ ನನಗೆ ನನ್ನ ಮನಸ್ಸಿಗೆ ಭಾಳ ನೋವು ಮಾಡಿದ್ದಾನೆ ಸರ್ ನನಗೆ. ಆವಾಗ ಅದನ್ನು ಎಲ್ಲ ಮೆಂಬರ್ಗಳು ನೋಡ್ತಾ ಇದ್ರು ಬಿಟ್ಟರೆ, ಸಿಬ್ಬಂದಿ ಪಿ ಡಿ ಒ ಎಲ್ಲ ನೋಡ್ತಾ ಇದ್ರು ಬಿಟ್ಟರೆ ನನ್ನನ್ನು ತಡಿಯೋಕ್ಕೆ ಯಾರೂ ಬರಲಿಲ್ಲ, ನನ್ನನ್ನು ಹಲ್ಲೆ ಮಾಡೋದನ್ನು ತಡಿಲಿಕ್ಕೆ ಬರಲಿಲ್ಲ ಅವರು.
ನಿಮ್ದು ಯಾವುದು ಗ್ರಾಮ ಪಂಚಾಯಿತಿ ಬರುತ್ತೆ?
ಗೌತಮ್ಪುರನೇ ಸರ್, ಗೌತಮಪುರ ಗ್ರಾಮ ಪಂಚಾಯತಿಯಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನನ್ನನ್ನು ನಾನು ಎಫ್ ಐ ಆರ್ ನಾನು ಆಸ್ಪತ್ರೆಗೆ ನಾನು ಅಡ್ಮಿಂಟಿಗೆ ಹೋದಾಗ ಮೀಟಿಂಗ್ ಮಾಡಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮತ್ತೆ ಅವನನ್ನ ಪೊಲೀಸ್ ಸ್ಟೇಷನಿಗೆ ಬಂದಿದ್ದಾನೆ ಅವ್ನು ನಾಲ್ಕು ಕಾಲಿಗೆ. ಪೊಲೀಸ್ ಸ್ಟೇಷನಿಗೆ ಬಂದು ನನ್ನ ಮೇಲೆ, ನನ್ನ ಮಗನ ಮೇಲೆ, ನನ್ನ ಗಂಡನ ಮೇಲೆ ಅವ್ರಿಗೆ ವಿಷಯನೇ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಸುಳ್ಳು ಆಪಾದನೆ ಹೊರಿಸಿ ಕಂಪ್ಲೇಂಟ್ ಹಾಕಿದ್ದಾನೆ.
ನೀವು ಫಸ್ಟ್ ಕಂಪ್ಲೇಂಟ್ ಕೊಟ್ಟಿಲ್ವಾ?
ನಾನು ಕೊಟ್ಟಿದ್ದೆ, ನಾನು ಮೂರು ಗಂಟೆ ಕೊಟ್ಟಿದ್ದೆ, ಅವ್ನು ನಾಲ್ಕು ಕಾಲಿಗೆ ಕೊಟ್ಟಿದ್ದಾನಂತವನು.
ಹ್ಞೂ ಎಸ್.
ಅಲ್ಲಿ ನಡೆದಿದ್ದ ವಿಷಯ ನನ್ನ ಗಂಡಗೆ ನನ್ನ ಮಗನಿಗೆ ಏನು ವಿಷಯನೇ ಗೊತ್ತಿಲ್ಲ. ನಾನು ಆಸ್ಪತ್ರೆಗೆ ಹೋದ್ಮೇಲೆ ಅವರಿಗೆ ಏನಾಯ್ತು ಏನಾಯ್ತು ಅಂತ ಬಂದು ನಾನು ನೋಡಿದಷ್ಟೇ, ನಾನೇನು ವಿಷಯ ಹೇಳಿರಲಿಲ್ಲ. ಆಮೇಲೆ ನನ್ನ ಗಂಡನ ನನ್ನ ಮಗನ ಮೇಲೆ ಸುಮ್ ಸುಖ ಸುಮ್ಮನೆ ಆಪಾದನೆ ಹೊರ್ಸ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಆ ಕಂಪ್ಲೇಂಟ್ ಪಟ್ಟಂತೆ ಅದರಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ. ಆ ಗ್ರಾಮ ಪಂಚಾಯಿತಿಯಲ್ಲಿರೋ ಸಿ ಸಿ ಕ್ಯಾಮ್ರಾ ದೃಶ್ಯಾವಳಿಗಳನ್ನು ನಾಶಪಡಿಸಿದ್ದಾರೆ. ಆ ಮೊದಲನೇಗೆಲ್ಲ ಗ ಚೆನ್ನಾಗಿದೆ, ನಾನೊಂದು ಅದು ದೃಶ್ಯಾವಳಿಗಳು ಇದೆ ಅಂತ ಇವ ಹತ್ರನೂ ಸಹ ಹೇಳಿದರು. ಆಮೇಲೆ ಮಾರನೇ ದಿವಸ ಹನ್ನೊಂದು ದಿವಸ ಡೆಲೀಟ್ ಆಗಿದೆ ಅಂತ ಹೇಳಿದರು. ಆಮೇಲೆ ಇವಾಗ ನೋಡಿದ್ರೆ ಪೂರ್ತಿ ಮಾರ ಮೇ ಆರನೇ ತಾರೀಕಿಂದನೂ ಡೆಲೀಟ್ ಆಗಿದೆ ಅಂತ ಹೇಳಿಕೆಗಳನ್ನು ಕೊಡ್ತಾರೆ, ಥರ ಥರದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಸಮಗ್ರವಾಗಿ ತನಿಖೆ ಆಗಬೇಕು ಸರ್. ಸರ್ ಈಗ ಏಳು ದಿನ ಆದರೂ ಸಹಿತನು ನನ್ನ ಮೇಲಾಗಿರೋ ದೌರ್ಜನ್ಯನ ಖಂಡಿಸಿ ಅವನನ್ನು ಬಂದ್ ಬಂಧಿಸಿಲ್ಲ.
ಹ್ಞೂ
ಈ ಕೂಡಲೇ ತಕ್ಷಣಕ್ಕೆ ಅವನನ್ನು ಬಂಧಿಸಿ ನನಗೆ ನನ್ನ ಮೇಲಾದಂಥ ದೌರ್ಜನ್ಯಕ್ಕೆ ನ್ಯಾಯ ಕೊಡಬೇಕಾಗಿ ತಮ್ಮಲ್ಲಿ ಎಲ್ಲರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ. ಸಂಬಂಧಪಟ್ಟ ಒಂದು ಇವಾಗೂ ಸಹಿತನೂ ನಾನು ಮನವಿ ಮಾಡಿದ್ದೀನಿ ಈಗಾಗಲೇ, ಅವರು ಸಹ ಸೂಕ್ತ ಕ್ರಮ ತಗೊಳ್ಬೇಕು ಪಂಚಾಯತಿಲಿ ಏನಾಯಿತು ಅಂತ ಹೇಳಿ. ಅದ್ರ ಬಗ್ಗೆ ನಂಗೆ ತುಂಬ ನೋವಿದೆ, ತಗೊಂಡಿಲ್ಲ ಅಂತ ಹೇಳಿ ಸರ್ ನನಗೆ. ಆಮೇಲೆ ಇನ್ನೂ ಅವನ ಮೇಲೆ ದೌರ್ಜನ್ಯಗಳಂದ್ರೆ ಸರ್, ಅವನದು ಮನೆಯದು ಒಂದು ಹಾಳು ಬಾವಿಗೆ ಎಂಬತ್ಮೂರು ಸಾವಿರ ಚಿಲ್ಲರೆ ಹಾಕೊಂಡಿದ್ದ ಅವನು. ಅದನ್ನು ನಾನು ಅಧ್ಯಕ್ಷ ಆಗಿದ್ದಾಗ ನಾನು ಬಿಲ್ ಮಾಡಿರಲಿಲ್ಲ, ಆ ದ್ವೇಷ ನನಗೆ ಕಾಡ್ತಾ ಇದ್ದ. ಆಮೇಲೆ ಪುನಃ ಮತ್ತು ಅದೇ ಬಾವಿಗೆ ಈ ವರ್ಷದ್ದು ಸಹ ಎಪ್ಪತ್ತು ಸಾವಿರ ಹಾಕೊಂಡಿದ್ದಾನೆ.
ಹ್ಞೂ
ಒಬ್ಬ ಮನುಷ್ಯನಿಗೆ ಒಂದು ಲಕ್ಷದ ಐವತ್ತಾರು ಸಾವಿರ ರೂಪಾಯಿನ ಅವನು ದುರ್ಬಳಕೆ ಮಾಡ್ಕೊಳಕ್ ನೋಡ್ತಾ ಇದ್ದಾನೆ. ಅದೆಲ್ಲ ತುಂಬ ಅವನ ಮೇಲೆ ನಾನು ಅದನ್ನ ಭಾಳ ಹೇಳ್ತಾ ಇದ್ದೆ.
ಅಲ್ಲ, ಬಿಲ್ ಬಿಲ್ ಮಾಡಿದ್ದಾರೆ ಈಗ?
ನಾನು ಬಿಲ್ ಆಗಿಲ್ಲ, ನಾನು ಮಾಡಿಲ್ಲ, ಈಗ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಆಮೇಲೆ ಗ್ರಾಮ ಸಭೆಯಲ್ಲಿ ನಡೀದೇನೆ ಮನೆ ಗೃಹ ಪ್ರವೇಶ ಆದವಕ್ಕೆ, ಹೋಳಿಗೆ ಊಟ ಉಂಡ ಆದವಕ್ಕೆ ಆರು ತಿಂಗಳು ಆದಮೇಲೆ ಬಿಲ್ಗಳನ್ನು ಮಾಡಿಕೊಟ್ಟಿದ್ದಾರೆ ಅದಕ್ಕೆ.
ಹ್ಞೂ ಹ್ಞೂ
ಅಂಥವೆಲ್ಲ ತುಂಬ ಅವನಿಗೆ ಆಪಾದನೆ ಇದೆ. ಅವನ ಹೆಂಡತಿ ಹೆಸರಿಗೂ ಸಹ ವಿಶಾಲ ಪಂಚಾಯತಿ ಸದಸ್ಯ ಆದರೂ ಸಹಿತನು ಅವನು ಈಗ ಶೌಚಾಲಯ ಮಾಡ್ಕೊಂಡಿದ್ದಾನೆ. ಅದಕ್ಕೆ ಶೌಚಾಲಯಕ್ಕೆ ನನ್ನ ಮೇಲೆ ತುಂಬ ಒತ್ತಡ ಹೇರಿ ತುಂಬ ಗಲಾಟೆ ಮಾಡಿ ಅದನ್ನೆಲ್ಲ ಒಂದು ಕಾಂಪ್ರಮೈಸ್ ಮಾಡಿ ಎಲ್ಲ ಸದಸ್ಯರು ಕೂತ್ಕೊಂಡು ನನ್ನ ಹತ್ರ ಬಿಲ್ ಮಾಡಿಸ್ಕೊಂಡಿದ್ದಾರೆ ಅವರು. ನಾನೇ ಅದನ್ನು ಮಾಡಿಕೊಟ್ಟಿದ್ದೀನಿ ಅದನ್ನು. ಅಷ್ಟಾದರೂ ಸಹಿತನೂ ನನಗೆ ಬಾವಿಗೆ ಮಾಡಿಕೊಟ್ಟಿಲ್ಲ, ದೌರ್ಜನ್ಯ ಮಾಡೋದು. ಬಾವಿಗೆ ಮಾಡಿಕೊಟ್ಟಿಲ್ಲ ಅನ್ನೋದು ಒಂದು ದೌರ್ಜನ್ಯ ಆದರೆ, ಈ ಕಡೆ ಅಕ್ರಮವಾಗಿ ಮೊನ್ನೆನೂ ಎರಡು ಮೂರು ಬಿಲ್ಗಳನ್ನು ತಗೊಂಬರೋದು, ಪಿ ಡಿ ಒ ಜೊತೆಗೆ ಅದು ಏನು ಮಾತಾಡ್ಕೊಂಡಿದಾರೋ ನನಗೆ ಗೊತ್ತಿಲ್ಲ ನನಗೆ.
ಅಲ್ಲಿ ಪಿ ಡಿ ಒ ಯಾರು ಬರ್ತಾರೆ?
ಆದರ್ಶ.
ಆದರ್ಶ ಅಂತ.
ಪಿ ಡಿ ಒ ಜೊತೆಗೆ ಅದು ಏನು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಅದ್ರ ಸಮಗ್ರವಾಗಿ ತನಿಖೆ ಆಗಿ ಅವನಿಗೆ ನ್ಯಾಯ ಶಿಕ್ಷೆ ಖಂಡಿತ ಅವನಿಗೆ ನನಗೆ ನ್ಯಾಯ ಸಿಗಬೇಕು, ಅವನಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅದಕ್ಕೆ ಕ್ರಮ ತಗೊಳ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಸರ್.